ಈ ದಿನದ ರೂಢಿ. ಆದರೆ ತಿಂಗಳ 3 ದಿನ ಮಾತ್ರ ಅಡುಗೆ ಮನೆ ಅವನದೇ ನೋಡಿ. ನನ್ನ ಕಾಲುಗಳನ್ನು ಒತ್ತುತ್ತಾ ಪದ್ಯಗಳನ್ನು ಕಟ್ಟುತ್ತಾನೆ. ನನ್ನ ಕಂಗಳನ್ನೇ ನೋಡುತ್ತಾ ಕೆಲ ಪದಗಳಿಗೆ ಜೀವ ತುಂಬುತ್ತಾನೆ. ದಿನಪೂರ್ತಿ ಹರಟೆ ಹೊಡೆಯುತ್ತಾ ಕಾಲ ಕಳೆಯಲು ಬಯಸುವ ಅವನಿಗೆ ನಾನೇ ಆಫೀಸನ್ನು ನೆನಪಿಸುತ್ತೇನೆ. ವಲ್ಲದ ಮನಸ್ಸಿನಿಂದ ಆಫೀಸಿಗೆ ಹೋಗುತ್ತಾನೆ. ಸಂಜೆಯಾಗುವುದರೊಳಗೆ ಮಲ್ಲಿಗೆ ಜೊತೆ ಹಾಜರಿರುತ್ತಾನೆ. ಮುಟ್ಟಿನ ಈ 3 ದಿನಗಳನ್ನು ಬೇಗ ಕಳೆಯಲು ಬೇಸರ ನನಗೆ. ನೋವಾಗದಂತೆ ಮುಟ್ಟನ್ನು ಸಂಭ್ರಮಿಸುವ ಕ್ಷಣ ನೀಡಲು ಕಾತುರ ಅವನಿಗೆ. ನಾನು ಮುಟ್ಟಾದಾಗ ಅವನು ಸಂಭ್ರಮಿಸುತ್ತಾನೆ. ಗುಟ್ಟಾಗಿ ಏನೂ ಅಲ್ಲ, ಅವನೂ ಸಹ ಮುಟ್ಟಾದವನಂತೆ.
ಎಲ್ರಿಗೂ ನಮಸ್ಕಾರ. ಈ ದಿನ ನಾವು ಚರಕದ ಬಗ್ಗೆ ತಿಳ್ಕೋದಾದರೆ, ಮಹಾತ್ಮ ಗಾಂಧೀಜಿಯವರು ದಕ್ಷಿಣ ಆಫ್ರಿಕಾದಲ್ಲಿದ್ದಾಗ ಆ ದೇಶದ ಜನರು ನಮ್ಮ ದೇಶದ ರೈತರು ಬೆಳೆದಂಥ ಹತ್ತಿನ ತಗೊಂಡೋಗಿ ಮತ್ತು ಅದನ್ನು ಬಟ್ಟೆಯನ್ನು ರೆಡಿ ಮಾಡಿ ಮತ್ತು ನಮ್ಮ ದೇಶಕ್ಕೆ ಮಾರಾಟ ಮಾಡೋದನ್ನು ಕಾಣ್ತಾರೆ. ಇಲ್ಲಿ ನಮ್ಮ ದೇಶದಿಂದ ಒಯ್ಯಬೇಕಾದ್ರೆ 1 ರೂಪಾಯಿಗೆ ಪರ್ಚೇಸ್ ಮಾಡಿ ಮತ್ತು 4 ಪಟ್ಟಷ್ಟು ಒಳ್ಳೆ ನಮಗೆ ಮಾರಾಟ ಮಾಡೋದನ್ನು ಕಾಣ್ತಾರೆ. ಅದರಿಂದ ನಮ್ಮ ದೇಶದಲ್ಲಿ ನಾವ್ಯಾಕೆ ಮಾಡಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಮತ್ತೆ ಅವರು ನಮ್ಮ ಭಾರತಕ್ಕೆ 1915ರಲ್ಲಿ ಭಾರತಕ್ಕೆ ಬರ್ತಾರೆ. ಬಂದಾದಮೇಲೆ ಚರಕದ ಬಗ್ಗೆ ಒಂದಿಷ್ಟು ತಿರುಗಾಟ ಮಾಡ್ತಾರೆ. 1918ರಲ್ಲಿ ಗಂಗಾ ಬೆಹನ್ ಅನ್ನೋ ಮಹಿಳೆ ಚರಕ ಮಾಡುತ್ತಾ ಇದ್ದಾರೆ ಅಂತ ತಿಳಿದು ಬರುತ್ತೆ. ಅವ್ರನ್ನ ಕರ್ಕೊಂಡು ಬನ್ನಿ ನಮ್ಮ ಆಶ್ರಮಕ್ಕೆ ಅಂತ ಹೇಳ್ತಾರೆ. ಅವರನ್ನು ಕರ್ಕೊಂಬಂದು ಆಮ್ಯಾಕೆ ಎಲ್ರಿಗೂ ಆಶ್ರಮದವ್ರಿಗೆ ಎಲ್ರಿಗೂ ಚರಕ ಕಲಿಸ್ತಾರೆ. ಕಲಿತಾದ್ಮೇಲೆ ರಾಜಕೀಯದಲ್ಲೂ ಕೂಡ ಯಾರು ನಮ್ಮ ಪಕ್ಷದಲ್ಲಿ ಇರ್ತಾರೋ ಅವರು ಪ್ರತಿಯೊಬ್ಬರು ಚರಕ ಮಾಡಲೇಬೇಕು, ದಾರ ತೆಗಿಲೇಬೇಕು ಅನ್ನೋ ನಿರ್ಧಾರಕ್ಕೆ ಬರ್ತಾರೆ. ಅದರೊಳಗೆ ನೆಹರು ಅವರು ತುಂಬ ಚೆನ್ನಾಗಿ ನೂಲು ತೆಗಿತಾರೆ. ಅದಾದಮೇಲೆ ತಾವು ಮಾಡ್ತಾ ಇರುವಂಥ ಚರಕ ಟ್ರಾವೆಲ್ ಮಾಡೋಕ್ಕಾಗುತ್ತಾ ಇರೋಂಗಿಲ್ಲ. ಅದಕ್ಕೋಸ್ಕರ ಅವರು 1925ರಲ್ಲಿ 5,000 ರೂಪಾಯಿ ಬಹುಮಾನ ಇಡ್ತಾರೆ. ಯಾರು ನನಗೆ ಟ್ರಾವೆಲ್ ಮಾಡೋಕ್ಕೆ ಮಾಡಿಕೊಡ್ತಾರೋ ಅವರಿಗೆ 5,000 ರೂಪಾಯಿ ಬಹುಮಾನ ಅಂತೇಳಿ. ಆವಾಗ ಯಾರು ಮಾಡೋಕೆ ಹೋಗ್ತಾರೆ, ಅದು ಮಾಡೋಕ್ಕಾಗೋದಿಲ್ಲ, ಫೇಲ್ ಆಗುತ್ತೆ. ಮತ್ತು 1933ರಲ್ಲಿ 1 ಲಕ್ಷ ರೂಪಾಯಿ ಇಡ್ತಾರೆ. ಯಾರು ಮಾಡಿಕೊಡ್ತಾರೆ ಅವ್ರಿಗೆ 1 ಲಕ್ಷ ರೂಪಾಯಿ ಅಂತೇಳಿ. ಆವಾಗ ಉಟ್ಕೊಂಡಿದ್ದೆ ಪೇಟ್ ಬಾಲಿ ಅನ್ನೋ ಚರಕ. ಅದಕ್ಕೆ ಮೇಟಿ ಚರಕ ಮತ್ತು ಅದು ಬಾಕ್ಸ್ ಥರ ಇರೋದ್ರಿಂದ ಬಾಕ್ಸ್ ಚರಕ ಅಂತ ಕರೆಯೋದಕ್ಕೆ ಶುರು ಮಾಡ್ತಾರೆ.
ಮತ್ತೆ ನಿಮ್ಗೇನಾದರೂ ಕ್ವಶನ್ ಇದ್ದರೆ ಮತ್ತು ಚರಕ ಕಲಿಬೇಕಂತಿದ್ದರೆ ಬರ್ಬೋದು, ಇಲ್ಲೇ ಇರ್ತೀವಿ.
ಇನ್ನೂ ನಿಮಗೆ ಸಮಯ ಇದ್ದರೆ ಇದರಲ್ಲಿ ಪಾಲ್ಗೊಳ್ಬೋದು ಅಂತ ಅನಿಸಿದ್ರೆ ಆಗ್ಬೋದಾ?
ನಾವು ಮುಂದಿಂದಕ್ಕೆ ಹೋಗೋಣ, ಯಾಕಂದ್ರೆ 6 ಹೊಡಿತಾ ಬಂತು.
ಹ್ಞೂ, ಆಯ್ತು. ಹಾಂ.
ಬೇರೆ ಚಟುವಟಿಕೆಗಳನ್ನು ಮಾಡ್ಲಿಕ್ಕೆ ಶುರು ಮಾಡಿದ್ವಿ. ಇದು ಮಕ್ಕಳಿಗಾಗಿ ಮಾಡಿದ ಶಿಬಿರ ಅಷ್ಟಾವಕ್ರದೊಳಗೆ. ಈಗೇನು ನಮ್ದು ಇದು ನಡೆದಿದ್ದದಲ್ಲ ಶಿಬಿರ ಅಲ್ಲಿ. ಇದು ಅಲ್ಲಮನ ಬಯಲು ಅಂತ ಏನಿದೆಯೋ ಅಲ್ಲಿ ನಮ್ಮ ಬೋಧಿಕೆರೆ ಆ ಭಾಗದೊಳಗೆ ಇವತ್ತು ಸದ್ಯಕ್ಕೆ ಇದ್ರ ಮೇಲೆ ಒಂದು 2 ಫೂಟ್ ನೀರದ. ಈಗ ಅದು ನೀರು ಕಡಿಮೆ ಆಯಿತು ಅಂತಂದ್ರೆ ನೀವು ಬ್ಯಾಸಿಗೆ ಒಳಗೆ ಬಂದ್ರೆ ಅಂದ್ರೆ ಅಲ್ಲಿ ಅಲ್ಲಿ ಭಾಳ ಚಂದ ಕತ್ತಲೆ ಹಾಡು ಕಾರ್ಯಕ್ರಮ ಮಾಡ್ಬೋದು. ಹಾಂ, ನಾವು ಸಾಕಷ್ಟು ಸಲ ಅದನ್ನು ಅಲ್ಲಿ ಮಾಡ್ಕೊಂಡಿದ್ದೀವಿ.
ಅದೊಂದು ಹೇಳಿ ಕಾರ್ಯಕ್ರಮ.
ಇದು ಮಕ್ಕಳು ಬಂದಾಗ ಅವ್ರ ಕಡೆಯಿಂದ ಶ್ರಮಜೀವನ. ಇದು ಬೋಧಿಕೆರೆ ತುಂಬಿದ ಚಿತ್ರ. ಇದು ರಾತ್ರಿ ನಾವು ಇದನ್ನ ಮಾಡಿಕೊಂಡು ಶಿಬಿರಾಗ್ನಿ ಮಾಡ್ಕೊಂಡ್ಬಿಟ್ಟು ಅದರ ಸುತ್ತಲೂ ಕೂತ್ಕೊಂಡು ಹಾಡು ಕುಣಿತ ಅದೆಲ್ಲ. ಇದು ನಮ್ದೊಂದು ಸಣ್ಣ ತೆಪ್ಪ ಏನದನೋ, ತೆಪ್ಪ ತೆಪ್ಪ ಅಂತಲೂ ಕರಿತೀವಿ, ಹರಿಗೋಲ್ ಅಂತಲೂ ಕರಿತೀವಿ ಅದಕ್ಕೆ. ಅದರೊಳಗೆ ಮಕ್ಕಳು ಮಜಾ ಮಾಡೋದು. ಇದು ನಾವೇನು ತೆಂಗಿನ ಮರ ಹಚ್ಚಿದ್ವೋ ಇದು ಇಷ್ಟು ಎತ್ತರ ಒಂದು 5.5 ಫೂಟ್ ಅಂತ ಅನ್ಕೊಂಡ್ವಿ ಅಂದ್ರೆ ಇಲ್ಲಿ ಹಿಚ್ಕಿದ್ದು ಕಾಣಿಸ್ತದೆ ನಿಮಗೆ. ಇಷ್ಟು ಎತ್ತರ ಮರ ಇರೋದನ್ನೇ ತಂದಿದ್ವಿ ನಾವು. ಈಗ ಮತ್ತೆ ಇಷ್ಟು ಎತ್ತರ ಆಗ್ಯಾವ.